ಡಿವೋರ್ಸ್ಗೂ ಮುನ್ನ chandan shetty ನಿವ್ವಿ ಬಗ್ಗೆ ಕೊನೆಯ ಮಾತು. ಕನ್ನಡದ big reality show Bigg Boss season 5ಗೆ niveditha gowda, Kannada rapper, ಸಂಗೀತ ನಿರ್ದೇಶಕ, ಗಾಯಕ chandan shetty ಹಾಗೂ niveditha gowda entry ಕೊಟ್ಟಿದ್ರು. ನಂತರ 2020ರಲ್ಲಿ ಫೆಬ್ರವರಿ 26ನೇ ತಾರೀಕಿನಂದು chandan shetty niveditha gowda ಮದುವೆ ಆಗಿದ್ರು. ಮದುವೆಗೆ ಪುನೀತ್ ರಾಜ್ಕುಮಾರ್ ದಂಪತಿ, ಧ್ರುವ ಸರ್ಜಾ ದಂಪತಿ, ರಘುಶಾಸ್ತ್ರಿ, ನಟ ಶ್ರೇಯಸ್ ಮಂಜು ಎಲ್ಲರೂ ಬಂದು ಶುಭ ಹಾರೈಸಿದರು. ಈ ಜೋಡಿಯನ್ನು ಎಲ್ಲರೂ ಬಹಳ ಮೆಚ್ಕೊಂಡಿದ್ರು. ಇನ್ನು ಇಷ್ಟು ದಿನ ಚೆನ್ನಾಗಿ ಇದ್ದ ಈ ಜೋಡಿ ದಿಢೀರಂತ ಡಿವೋರ್ಸ್ ಮಾಡ್ಕೊಂಡಿದ್ದಾರೆ. ಈ ಜೋಡಿ ಡಿವೋರ್ಸ್ ಸುದ್ದಿ ಕೇಳಿ ಎಲ್ಲರಿಗೂ ಶಾಕ್ ಆಗಿದೆ. ಇಬ್ಬರು ಪರಸ್ಪರ ಒಪ್ಪಂದದ ಮೇರೆಗೆ ಡಿವೋರ್ಸ್ ಮಾಡಿಕೊಂಡಿರುವುದಾಗಿ ತಿಳಿದು ಬಂದಿದೆ. ಮದುವೆ ಆಗಿದ ಬಳಿಕ ಮಾತನಾಡಿದ್ದ chandan shetty, ಇಂದಿನಿಂದ ನನ್ನ ಜೀವನ ಬೇರೆ ಥರ ಇರಲಿದೆ. ಇಷ್ಟು ದಿನ ಒಬ್ಬನೇ ಇರ್ತಿದ್ದೆ, ಇನ್ನು ಮುಂದೆ ಹೆಂಡ್ತಿ ಕೂಡ ಇರುತ್ತಾಳೆ. ತುಂಬ ಖುಷಿಯಾಗುತ್ತಿದೆ. ಜೀವನದಲ್ಲಿ ಮದುವೆ ಎಂಬುದು ತುಂಬ ಮುಖ್ಯವಾದ ವಿಚಾರ. ಇವತ್ತಿನಿಂದ ಜೀವನವು ತುಂಬ ಚೆನ್ನಾಗಿರುತ್ತೆ. ಜೀವನ ಪೂರ್ತಿ ನೆನಪಿನಲ್ಲಿ ಉಳಿಯುವಂತೆ ಮದುವೆ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ವು. ಅದೇ ರೀತಿ ಮದುವೆ ಕೂಡ ಅದ್ಧೂರಿಯಾಗಿ ಆಗಿದೆ ಎಂದು chandan shetty ಹೇಳಿದರು. ಬಟ್ ಏನೇ ಆಗಲಿ, ಇವರಿಬ್ಬರು ಸುಂದರ ಜೋಡಿ ಬೇರೆ ಆಗ್ತಾ ಇರೋದನ್ನು ನೋಡಿ ತುಂಬ ದುಃಖಕರವಾಗ್ತಾ ಇದೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಈ ಸ್ಟೋರಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಾಗಿ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.